Click on Zombie Apocalypse.
Hello friends, welcome to my YouTube channel. Video ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಮೊದಲಿಗೆ ಪ್ರಿವ್ಯೂ ವಿಡಿಯೋ ನೋಡಿ.
ಮದರಂಗಿಯಲ್ಲಿ ಬಾಸಿಂಗದಲ್ಲಿ ಕನಸಿನ ಮುತ್ತು.
ಕುಣಿಯೋಣ ಎಲ್ಲ ಸೇರಿ ನಲಿಯೋಣ ಶುಭ ಈ ದಿನ.
Hello hi friends, welcome to my YouTube channel. ಮೊದಲಿಗೆ ಈ ರೀತಿ ಫುಲ್ ಪ್ರಾಜೆಕ್ಟ್ ಇರುತ್ತೆ, ನೋಡ್ಕೋಬೋದು. ಈ ರೀತಿ ಬರುತ್ತೆ. ನೀವು ಜಸ್ಟ್ ಇದಕ್ಕೆ ಇಮೇಜಸ್ನು ಆ್ಯಡ್ ಮಾಡೋಕ್ಕಷ್ಟೇ. ಇಮೇಜಸ್ ನಾನು ಟೆಲಿಗ್ರಾಮ್ ಇದೆಲ್ಲ ಅಲ್ಲಿ ಕೊಟ್ಟಿರ್ತೇನೆ. ಫಸ್ಟಿಗೆ ಇಮೇಜ್ ಡೌನ್ಲೋಡ್ ಮಾಡಿ, ಆನಂತರ ಇದಕ್ಕೆ ಆ್ಯಡ್ ಮಾಡಿ. ಪ್ಲಸ್ ಕ್ಲಿಕ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ. ಇಲ್ಲಿ ನೀವು ನನ್ನ ಟೆಲಿಗ್ರಾಮ್ ಇದೆಲ್ಲ ಅಲ್ಲಿ ಡೌನ್ಲೋಡ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ ಇಮೇಜು. ಆ ಇಮೇಜ್ ಕೊಟ್ಟಿರ್ತೇನೆ, ಯಾವ ಇಮೇಜ್ ಆ್ಯಡ್ ಮಾಡಬೇಕು ಆ ಇಮೇಜ್ ಕೊಟ್ಟಿರ್ತೇನೆ. ಇಮೇಜ್ ಡೌನ್ಲೋಡ್ ಮಾಡಿ ಆನಂತರ ಇದಕ್ಕೆ ಆ್ಯಡ್ ಮಾಡಿ. ನೋಡ್ಕೋಬೋದು. ನನ್ನ ನನ್ನಲ್ಲಿ ಸುಮಾರು ಪೇಜಸ್ ಇದೆ. ನಾನು ಒಂದೊಂದಾಗಿ ವಿಡಿಯೋ ಎಡಿಟ್ ಮಾಡಿ ನಿಮಗೆ ಹಾಕುತ್ತೇನೆ. ಈ ರೀತಿ ಒಂದು ಪೇಜ್ ಇದೆ, ಅದನ್ನು ಸ್ವಲ್ಪ ದೊಡ್ಡದು ಮಾಡಿಕೊಟ್ರೆ ಡ್ರ್ಯಾಗ್ ಮಾಡಿ. ಆನಂತರ ಬ್ಯಾಕ್ ಬನ್ನಿ. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಲೇಯರ್ ತೊಗೊಳ್ಳಿ ಒಂದು. ಈ ರೀತಿ ಲೇಯರ್ ಬರುತ್ತೆ. ನಂತರ ಈ ಕಲರನ್ನು ಚೇಂಜ್ ಮಾಡಿಕೊಳ್ಳಿ. ನಂತರ ಸ್ವಲ್ಪ ಮೂವ್ ಆ್ಯಂಡ್ ಟ್ರಾನ್ಸ್ಫರ್ ಕ್ಲಿಕ್ ಮಾಡಿ, ಕೆಳಗಡೆ ಆಪ್ಷನ್ ಕ್ಲಿಕ್ ಕ್ಲಿಕ್ ಮಾಡಿ. ನಂತರ ಎಫೆಕ್ಟ್ ಕ್ಲಿಕ್ ಮಾಡಿ, ಆ್ಯಡ್ ಎಫೆಕ್ಟು. ನಂತರ ಇಲ್ಲಿ ವೈಪ್ ಅಂತ ಬರುತ್ತೆ, ಕ್ಲಿಕ್ ಮಾಡಿ. ನಂತರ ಆ್ಯಂಗಲ್ ಅಂತ ಬರುತ್ತೆ ಮೂರನೇದು, ಕ್ಲಿಕ್ ಮಾಡಿ ಲಾಸ್ಟಿಗೆ ಬರುವ ತನಕ. ನಂತರ ಸ್ಟಾರ್ಟ್ ಕ್ಲಿಕ್ ಮಾಡಿ. ನಂತರ ಆ್ಯಂಗಲ್ ಇದೆಲ್ಲ ಕರೆಕ್ಟಾಗಿ ಸೈಜ್ ಮಾಡ್ಕೊಳ್ಳಿ. ನಂತರ ಎಂಡ್ ಕ್ಲಿಕ್ ಮಾಡಿ. ಎಂಡಿಗೆ ಅಂದರೆ ಕ ಕೆಳಗಿಂದ ಕಟ್ಟಾಗುತ್ತೆ. ನಂತರ ಫಿದರ್ ಕೊಡಿ ಸ್ವಲ್ಪ, ಈ ರೀತಿ ಫಿದರ್ ಬರುತ್ತೆ. ನಂತರ ಎಂಡ್ ಇನ್ನೊಂದು ಸಲ ಈ ರೀತಿ ಮಾಡಿ. ನಂತರ ಮೂವ್ ಆ್ಯಂಡ್ ಟ್ರಾನ್ಸ್ಫರ್ ಕ್ಲಿಕ್ ಮಾಡಿ, ರೊಟೇಟ್ ಮಾಡ್ಕೊಳ್ಳಿ ಈ ರೀತಿ. ನಂತರ ಸ್ವಲ್ಪ ಸೈಜನ್ನು ದೊಡ್ಡ ದೊಡ್ಡದು ಮಾಡ್ಕೊಳ್ಳಿ. ನಂತರ ಈ ಒಂದು ರೆಡ್ ರೌಂಡ್ ರೆಕ್ಟಾಂಗಲ್ ಇದೆಲ್ಲ ಕೆಳಗಡೆ ತೊಗೊಂಬನ್ನಿ. ಗ್ರೂಪ್ ಪ್ರೋ ಇದೆಯಲ್ಲ ಅದು ಸ್ವಲ್ಪ ಮೇಲ್ಗಡೆ ಈ ರೀತಿ. ನಂತರ ಗ್ರೂಪ್ ಒನ್ ಇದೆಯಲ್ಲ ಸ್ವಲ್ಪ ಮೇಲ್ಗಡೆ ತೊಗೊಂಬನ್ನಿ. ಅದು ಕಲರ್ ವೈಟ್ ಇದೆ, ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ಬ್ಲ್ಯಾಕ್ ಇಟ್ಕೊಳ್ಳಿ ಅಥವಾ ನಿಮಗೆ ಯಾವ್ದು ಸೂಟ್ ಆಗುತ್ತೋ ಆ ಕಲರ್ ಸೂಟ್ ಇಟ್ಟು ಮಾಡ್ಕೊಳ್ಳಿ. ನೋಡ್ಕೋಬೋದು, ಈ ರೀತಿ ಆಯಿತು.
ನಂತರ ಅದನ್ನು ಕರೆಕ್ಟಾಗಿ ಈ ರೀತಿ ಮಾಡ್ಕೊಳ್ಳಿ. ನಂತರ ಇಮೇಜ್ ಕ್ಲಿಕ್ ಮಾಡಿ, ಬೋರ್ಡ್ರ್ ಬರುತ್ತಲ್ಲ ಅಲ್ಲಿ ಶಾಡೋ ಕೊಡಿ ಸ್ವಲ್ಪ ಈ ರೀತಿ. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ, images ಕೊಟ್ಟಿರ್ತೇನೆ ಗಣೇಶ ಪಿ ಎನ್ ಜಿ. ಅದನ್ನು ಸ್ವಲ್ಪ ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಬೇರೆ ಪಿ ಎನ್ ಜಿ ಸೆಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಪಿ ಎನ್ ಜಿ ಸೆಟ್ ಆಗುತ್ತೋ ಆ ಪಿ ಎನ್ ಜಿ ನೋಡ್ಕೋಬೋದು. ನನಗೆ ಈ ಪಿ ಎನ್ ಜಿ ಸೆಟ್ ಆಯಿತು. ನಂತರ ಪಿ ಎನ್ ಜಿ ಸ್ವಲ್ಪ ಸಣ್ಣ ಮಾಡ್ಕೋತೀನಿ, ನೀವು ಸಣ್ಣ ಮಾಡಿ. ನಂತರ ಒಂದು ಗ್ರೂಪ್ ಒನ್ ಇದೆಯಲ್ಲ, ಸ್ವಲ್ಪ ಕೆಳಗಡೆ ತೊಗೊಂಬನ್ನಿ ಈ ರೀತಿ. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ. ನಂತರ ಇಲ್ಲೊಂದು ಪಿ ಎನ್ ಜಿ ಕೊಟ್ಟಿರ್ತೇನೆ, ಆ ಪಿ ಎನ್ ಜಿಸ್ ಕೂಡ ಕೆಳಗಡೆ ಈ ರೀತಿ. ಇಲ್ಲಿ ನಿಮಗೆ ಒಂದು ಟೆಕ್ಸ್ಟನ್ನು ಬರೆದುಕೊಳ್ಳಿ, ಹಾರ್ಟ್ಲಿ welcome ಅಂತ. ನಂತರ ಕಲರ್ ಕೂಡ ವೈಟ್ ಇಟ್ಕೊಳ್ಳಿ, ಅಂದರೆ ಎದ್ದು ಕಾಣುತ್ತೆ ರಬ್ಬಾಗಿ. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನೋಡು ನೋಡ್ಕೋಬೋದು. ನಂತರ ವಿವಾಹ ಸ್ಥಳ ಇದೆಯಲ್ಲ, ಅದನ್ನು ಸ್ವಲ್ಪ ಕೆಳಗಡೆ ತೊಗೊಂಬನ್ನಿ, ಸಾರಿ ಬ್ಯಾಕ್ ಬನ್ನಿ. ವಿವಾಹ ಸ್ಥಳ, ಆಮೇಲೆ ವಿವಾಹ ದಿನಾಂಕ ಇದೆಯಲ್ಲ, ಗ್ರೂಪ್ ತ್ರೀ, ಗ್ರೂಪ್ ತ್ರೀ ಇದ್ದಲ್ಲಿ ಇಲ್ಲಿ ಕೆಳಗಡೆ ಈ ರೀತಿ. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ. ನಂತರ ಇನ್ನೊಂದು ಇಮೇಜ್ ಹಾಕೋರಿ. ಈ ಇಮೇಜು ಸ್ವಲ್ಪ ಸಣ್ಣ ಮಾಡ್ಕೊಳ್ಳಿ ಈ ರೀತಿ ನೋಡ್ಕೋಬೋದು. ಈ ರೀತಿ ಎಡಿಟ್ ಆಯಿತು. ಕೇವಲ ಇಮೇಜ್ ಅಷ್ಟು ಆ್ಯಡ್ ಮಾಡಿ, ಆ ನಂತರ ವಿಡಿಯೋಗೆ ಈ ರೀತಿ ಬರುತ್ತೆ. ನಂತರ ಲಾಸ್ಟಿಗೆ ತೊಗೊಂಬನ್ನಿ, ಎಲ್ಲ ಕೂಡ ಇದೇ ರೀತಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರುತ್ತೇನೆ. ಹಾಗೆ ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ.